ಶತ್ರುಕಾಟದಿಂದ ಮುಕ್ತಿಯನ್ನ ಹೊಂದಲು ಶನಿವಾರ ಈ ಕೆಲಸವನ್ನ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಶತ್ರುಕಾಟದಿಂದ ಮುಕ್ತಿ ಅಥವಾ ಶನಿ ದೋಷ ನಿವಾರಣೆಗಾಗಿ ಶನಿವಾರ ಮಾಡುವ ಪರಿಹಾರಗಳು ಯಾವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಶನಿವಾರದ ದಿನದಲ್ಲಿ ಮಾಡಬಹುದಾದ ನೈತಿಕ, ಆಧ್ಯಾತ್ಮಿಕ ಮತ್ತು ಶಾಂತಿಕರ ಉಪಾಯಗಳನ್ನ ತಿಳಿದುಕೊಳ್ಳೋಣ. ಇದು ದುಷ್ಟಶಕ್ತಿ ಅಥವಾ ವಿರೋಧಗಳಿಂದ ಮನಸ್ಸಿಗೆ ಶಾಂತಿ, ಧೈರ್ಯ ಮತ್ತು ರಕ್ಷಣೆಯನ್ನ ನೀಡುತ್ತೆ. ಶನಿವಾರ ಶತ್ರುಕಾಟ ನಿವಾರಣೆಗೆ ಶಕ್ತಿಶಾಲಿ ಉಪಾಯಗಳು. ಶನಿದೇವರ ಪೂಜೆ. ಬೆಳಿಗ್ಗೆ ಸ್ನಾನ ಮಾಡಿ ಕಪ್ಪು ಬಟ್ಟೆ ಧರಿಸಿ ಕಬ್ಬಿಣದ ದೀಪ ಅಥವಾ ಎಣ್ಣೆಯ ದೀಪವನ್ನ ಶನಿ ದೇವರಿಗೆ ಅರ್ಪಿಸಬೇಕು. ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನ 108 ಬಾರಿ ಜಪಿಸಬೇಕು. ಪೀಪಲ ಮರದ ಬಳಿ ತೈಲದ ದೀಪ ಹಚ್ಚುವುದು ಬಹಳ ಪರಿಣಾಮಕಾರಿಯಾಗುತ್ತೆ. ಇದರಿಂದ ಶನಿದೇವರ ಕೃಪೆಯಿಂದ ಶತ್ರುಗಳ ನಕಾರಾತ್ಮಕ ಚಟುವಟಿಕೆ ಶಮನವಾಗುತ್ತೆ. ಹನುಮಾನ್ ಪೂಜೆ. ಶನಿ ಮತ್ತು ಶತ್ರು ನಿವಾರಣೆಗೆ ಹನುಮಂತನ ಪೂಜೆ ಅತ್ಯಂತ ಪರಿಣಾಮಕಾರಿ. ಪ್ರತಿ ಶನಿವಾರ ಸಂಜೆ ಹನುಮಾನ್ ಚಾಲೀಸ ಪಠಣ ಮಾಡಿ. ಕೆಂಪು ಹೂವು, ಎಣ್ಣೆ ದೀಪ, ಸಿಂಧೂರವನ್ನ ಅರ್ಪಿಸಿ ಓಂ ಹನುಮತೆ ನಮಃ ಅಂತ ಜಪಿಸಬೇಕು. ಹನುಮಂತ ದೇವರು ಶತ್ರುಗಳ ಪ್ರಭಾವ, ಕಣ್ಣು, ಭಯ ಮತ್ತು ಕಳವಳ ನಿವಾರಣೆಯನ್ನ ಮಾಡ್ತಾನೆ ಎನ್ನುವ ನಂಬಿಕೆ ಇದೆ. ದಾನ ಮತ್ತು ಸೇವೆ. ಶನಿದೋಷ ನಿವಾರಣೆಗೆ ಕಪ್ಪು ಬಟ್ಟೆ ಮತ್ತು ಕಪ್ಪು ತೈಲ, ಉದ್ದಿನ ಕಾಳು ಅಥವಾ ಲೋಹದ ವಸ್ತುಗಳನ್ನ ದಾನ ಮಾಡುವುದು ಉತ್ತಮ. ಬಡವರಿಗೆ ಊಟ, ಪ್ರಾಣಿಗಳಿಗೆ ಆಹಾರ ಇವು ಶನಿಯ ಕೃಪೆಯನ್ನ ಪಡೆಯುವ ನೈತಿಕ ಮಾರ್ಗಗಳು. ಕಪ್ಪು ಎಳ್ಳೆಣ್ಣೆ ಉಪಾಯ. ಒಂದು ಕಬ್ಬಿಣದ ಬಟ್ಟಲಿನಲ್ಲಿ ಎಳ್ಳೆಣ್ಣೆ ಹಾಕಿ ಅದರಲ್ಲಿ ನಿಮ್ಮ ಮುಖದ ಪ್ರತಿಬಿಂಬ ನೋಡುವಂತೆ ಮಾಡಿಕೊಳ್ಳಬೇಕು. ನಂತರ ಆ ಎಣ್ಣೆಯನ್ನ ಶನಿದೇವರ ಮುಂದೆ ಅರ್ಪಿಸಿ ಶನಿದೇವರ ಕೃಪೆಗೆ ಪಾತ್ರರಾಗಬೇಕು. ಶನಿವಾರ ಈ ಮಂತ್ರ ಮತ್ತು ಸ್ತೋತ್ರಗಳನ್ನ ಹೇಳಿಕೊಂಡ್ರೆ ಒಳ್ಳೆಯದಾಗುತ್ತೆ. ಓಂ ಶಂ ಶನೈಶ್ಚರಾಯ ನಮಃ ಶನಿ ಶಾಂತಿಗಾಗಿ. ಓಂ ಹನುಮತೆ ನಮಃ ಶತ್ರು ನಿವಾರಣೆಗಾಗಿ. ಓಂ ನಮೋ ಭಗವತೆ ವೀರ ಹನುಮತೆ ಶತ್ರುನಾಶಂ ಕರೋತು ಕರೋತು ಸ್ವಾಹ. ಇದು ಶತ್ರುನಾಶಕ್ಕಾಗಿ ಪ್ರಖ್ಯಾತವಾದ ಮಂತ್ರವಾಗಿದೆ. ವಾಸ್ತು ಮತ್ತು ನೈತಿಕ ಕ್ರಮಗಳು. ಮನೆಯಲ್ಲಿ ನಕಾರಾತ್ಮಕ ಜನರ ಸಂಪರ್ಕವನ್ನ ಕಡಿಮೆ ಮಾಡಿ. ಪೀಪಲ ಮರದ ಕೆಳಗೆ 7 ಬಾರಿ ಪ್ರಣಾಮ ಮಾಡಿ. ಪ್ರತಿದಿನ ಬೆಳಗ್ಗೆ ಓಂ ನಮಃ ಶಿವಾಯ ಜಪ. ಇದು ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯವನ್ನ ನೀಡುತ್ತೆ.